सृष्टिराज ऐसा बारूद है, जिस भाषा में जब सवाल मिलेगा उसी भाषा में जवाब देगा। राया, ए राया,
ಯಾರೋ ನೀನು ಬದ್ಮಾಶ್?
ಯಾರು? ಯಾರ ಹಂಗಿನಲ್ಲೂ ಉಳಿಯದ ಕುಖ್ಯಾತ ರೌಡಿಜಿ.
ನನ್ನ ಮನೆಗೆ ಬಂದ ಕಾರಣ?
25 ವರ್ಷಗಳ ಹಿಂದೆ ದೊಡ್ಡ ಹಬ್ಬದ ಪೂಜೆಯ ದಿನ ನಿಮಿತ್ತವಾಗಿ ನನ್ನ ತಂದೆ ತಾಯಿಗಳನ್ನು ಕೊಂದ ಸೇಡಿನ ಪ್ರತೀಕಾರ ತೀರಿಸಿಕೊಳ್ಳುವುದಕ್ಕಾಗಿ.
ನಾನೇ ನಿನ್ನ ತಂದೆ ತಾಯಿಗಳನ್ನು ಕೊಂದಿದ್ದಾನೆಂದು ಯಾರು ಹೇಳಿದ್ದಾರೆ?
ಆ ನನ್ನ ಪಾರ್ಟ್ನರ್ ಕಾಮರಾಜ್.
ಸೃಷ್ಟಿರಾಜ್, ನಾನು ಯಾರು ಕೊಲೆ ಮಾಡಿಲ್ಲ. ಮೇಲಾಗಿ ನಿನ್ನ ತಂದೆ ತಾಯಿಗಳ ಕೊಲೆಗೂ ನನಗೂ ಯಾವ ಸಂಬಂಧವಿಲ್ಲ. ಮರ್ಯಾದೆನಿಲ್ಲ, ಹೊರಟು ಹೋಗು.
ಈ ಸೃಷ್ಟಿ ರಾಜನೆಂದರೆ ಹೆಣ ಎತ್ತಿ ಬಾರ್ಗರೆದು ಬರುತ್ತಿರುವ ಸರ್ಪ ಕೂಡ ಸುಮ್ಮನೆ ತಲೆ ತಗ್ಗಿಸಿ ನಡೆಯುತ್ತದೆ.
ಗುಡುಗು ಹೊಡೆಯುತ್ತ ಹುಲಿ ಈ ಸೃಷ್ಟಿ ರಾಜನ ಶಬ್ದವನ್ನು ಕೇಳಿದರೆ ಗುಡುಗು ಹೊಡೆಯುತ್ತ ಹುಲಿಯು ಕೂಡ ಸದ್ದು ಮಾಡೇ ಹೋಗುತ್ತದೆ. ಅಂತದಲ್ಲಿ ಈ ಸೃಷ್ಟಿ ರಾಜನಿಗೆ ಸುಮ್ಮನೆ ಹೋಗು ಎಂದು ಹೇಳುತ್ತೀಯ ಬಂಡ?
ಇಲ್ಲಿವರೆ ನೀನು ಮಾತನಾಡಲು ಸಹಿಸಿಕೊಂಡಿದ್ದು ನಂದೇ ತಪ್ಪಾಯಿತು. ಏನೋ ನಮ್ಮ ಮನೆಗೆ ಬಂದಿದ್ದಾನೆ, ಮರ್ಯಾದೆ ಕೊಡಬೇಕಂತ ಸುಮ್ಮನಿತ್ತಿದ್ದೆ. ನಿನ್ನ ನುಡಿ ಕೇಳಿದ ರಕ್ತ ಕುದಿಯುತ್ತಿದೆ.
ರಕ್ತ! ಈ ಸೃಷ್ಟಿ ರಾಜನ ಬಂಡತನಕ್ಕೆ ಸವಾಲು ಹಾಕಿದ ಕೊನೆ ಮುಗಿಯಿತು ನಿನ್ನ ಆಯುಷ್ಯ.
ಈ ರಾಯಣ್ಣನ ಕತೆ ಮುಗಿಸುವುದಕ್ಕಿಂತ ಪೂರ್ವದಲ್ಲಿ ನಿನ್ನ ಕತೆ ಮುಗಿಯಿತು.
ಇದೇನಣ್ಣ, ಏನಿದು ನೀನು ಹುಚ್ಚಾಟ? ಇಷ್ಟು ಬಡ್ದಾಡ್ತಾ ಇದೆಯಲ್ಲ, ಏಸಿಗೆ ಆಗೋದೇ ನಿನ್ನ ಹೇಸಿ ಜನ್ಮಕ್ಕೆ.
ಬಿಟ್ಟು ಬಿಡು ತಂಗಿ, ಬಿಟ್ಟು ಬಿಡು ತಂಗಿ, ನಿನ್ನ ಅಣ್ಣನನ್ನು ತಡೆಯಬೇಡ. ಇವತ್ತು ರಾಯಣ್ಣನಿರಬೇಕು, ಇಲ್ಲ ಇವನಿರಬೇಕು.
ಯಾಕೆ ಯಾಕೆ ಸೀತಾ, ಏನಾಯ್ತು?
ನೋಡಪ್ಪ, ಇವರಿಬ್ರು ಒಬ್ರಿಗೊಬ್ರು ಹೊಡೆದಾಡಿ ಹೇಗೆ ಜಗಳಾಡ್ತಾ ಇದ್ದಾರೆ ಅಂತ.
ಏನಿದು ವಿಚಿತ್ರ! ರಾಮ ಲಕ್ಷ್ಮಣರಂತ ಒಂದೇ ರೂಪದವರು. ಇವರೊಬ್ಬರ ನೋಡಿದರೆ ಇನ್ನೊಬ್ಬ ಕಳೆದ 25 ವರ್ಷದ ಇನ್ನೊಬ್ಬ ಕಳೆದ ಮಗನ ನೆನಪಾಯಿತಲ್ಲ.
ನಿಮ್ಮ ಇಬ್ಬರಲ್ಲಿ ನನ್ನ ಮಗ ರಾಯಣ್ಣ ಯಾರಪ್ಪ?
ನಾನೇ ಅಪ್ಪ ನಿನ್ನ ಮಗ ರಾಯಣ್ಣ.
ಮತ್ತ ಇವನ್ಯಾರಪ್ಪ ನಿನ್ನ ಜೊತೆಗೆ ಹೊಡೆದಾಡುತ್ತಿದ್ದಾನೆಲ್ಲ?
ಇವನ್ ಯಾರೋ ಸೃಷ್ಟಿರಾಜನಂತೆ.
ರಾಜನ? ಅಂದರೆ 22 ವರ್ಷ ಹಿಂದೆ ಕಳೆದು ಒಯ್ದು ಮಗ ಶಿಷ್ಟಿರಾಜ ಇವನೇ ಇರಬಹುದೇ? ಇವನೇಕೆ ನಿನ್ನ ಜೊತೆ ಹೊಡೆದಾಡುತ್ತಿದ್ದಾನಪ್ಪ?
ಯಾರೋ ಹಿಂದೆ ಇವರ ತಂದೆ ತಾಯಿಗಳನ್ನು ಹೊಡೆದುಕೊಂಡಿದ್ದಾರಂತೆ. ನನ್ನ ಮೇಲೆ ಹಾಕಿ ನಾನು ಅಪರಾಧಿ ಎಂದು ತಿಳಿದಿದ್ದಾನೆ.
ಯಾರಪ್ಪ ನಿನ್ನ ತಂದೆ ತಾಯಿಗಳು?
22 ವರ್ಷಗಳ ಹಿಂದೆ ದೀಪಾವಳಿ ದಟ್ಟಿ ಹಬ್ಬದ ದಿನ ಸತ್ತು ಹೋದ ಭೀಮರಾಯನೇ ನನ್ನ ತಂದೆ, ಪಾರ್ವತಿಯೇ ನನ್ನ ತಾಯಿ.
ಹಾಗಾದರೆ ನಿಮ್ಮ ತಂದೆ ತಾಯಿ ಯಾರಪ್ಪ? ಹಾಗಾದರೆ ನಿಮ್ಮ ತಂದೆ ತಾಯಿಗಳಿಗೆ ತೆರವಳಿ ಮಕ್ಕಳೇ?
ಹೌದು, ನನ್ನ ಪಾರ್ಟ್ನರ್ ಕಾಮರಾಜ್ ಆವಾಗ ಹೇಳುತ್ತಿದ್ದ ನಮ್ಮ ತಂದೆ ತಾಯಿಗಳಿಗೆ ನಾವು ತ್ರಿವಳಿ ಮಕ್ಕಳೆಂದು.
ಶುಟ್ಟಿರಾಜ ಮತ್ತು ಬಾಯಿ ಮತ್ತೊಮ್ಮೆ ಆ ಕೆಟ್ಟ ಕಾಮರಾಜನ ಹೆಸರು ಎತ್ತಿದ್ದರೆ ಅವನೆಲ್ಲ ತುಳಿದುಕೊಳ್ಳಲಾರದೆ ನನ್ನ ಕೋಪ ಉಕ್ಕಿ ಹೊರಬರುತ್ತದೆ.
ಆ ಕಾಮರಾಜ ನಿಮಗೇನು ಮಾಡಿದ್ದಾನೆ?
ಅಲ್ಲ ಕಾಮರಾಜನೇ ನಮ್ಮ ದೀಪಾವಳಿ ದಂಡೆ ಹಬ್ಬದನ್ನ ನಿಮ್ಮ ತಾಯಿಯನ್ನು ಕೊಂದು ನಮ್ಮ ಕುರಿಯದ ನಮ್ಮ ಮನೆಗೆ ಬೆಂಕಿ ಹಚ್ಚಿದನಪ್ಪ.
ಇದು ಯಾರು ಹೇಳುತ್ತಿದ್ದೀರಿ? ನನ್ನ ಉರಿಯುತ್ತಿರೋ ಕೋಪದ ಅಗ್ನಿಯನ್ನು.
ನಿಜವನ್ನೇ ಹೇಳುತ್ತೀನಿ ಸುಟ್ಟಿರಾಜ.
ಇದನ್ನು ನಾನು ನಂಬಬೇಕು ಹೇಗೆ?
ಅಪ್ಪ, ನೀನಾಡಿದ ಮಾತು ನಿಜವೇನಪ್ಪ?
ಸತ್ಯ ನಿಜವನ್ನೇ ಹೇಳುತ್ತಿದ್ದೇನೆ ರಾಯಣ್ಣ. ನೀವು ಮೂರು ತಿರುವಳಿ ಮಕ್ಕಳಾದ
ಈ ವಿಷಯವನ್ನು ನಾನು ಯಾವ ಆಧಾರದ ಮೇಲೆ ನಂಬಬೇಕು?
ನಿಮ್ಮ ತಂದೆ ಭೀಮರಾಯ, ಈಗಿದ್ದ ಈ ದಯಾನಂದನಪ್ಪ ನಿಮ್ಮ ತಂದೆ.
ಹಾಗಾದರೆ ನೀವು ನಮ್ಮ ತಂದೆಯೇ?
ಹೌದಪ್ಪ, ನಿನ್ನ ತಂದೆ.
ಮತ್ತೆ ಈ ರಾಯಣ್ಣ ಮತ್ತು ಸೀತಾ?
ನಿನ್ನ ಒಡೆಯ ಹುಟ್ಟಿದ ತಮ್ಮ ತಂಗಿಯರಪ್ಪ.
ತಮ್ಮ. ಅಪ್ಪ, ಈಗ ಹೇಳು. ಆ ಕೊಪ್ಪಿದ ಕುನ್ನಿ ಕಾಮರಾಜನ ಹಿಂದೆ ಯಾವ ಕೈವಾಡವಿದೆ ಎಂದು.
ರಾಜ್.
ಸೃಷ್ಟಿರಾಜ್.
ರಾಯಣ್ಣ, ಸೃಷ್ಟಿರಾಜ, ನಿಮ್ಮ ತಾಯಿ ಸಾಯ ಮುನ್ನ ಮಾಡಿದ್ದ ಪ್ರತಿಜ್ಞೆಯನ್ನು ಪೂರೈಸಿದ, ಹಿಂದಿನಿಂದ ಪೂರೈಸಿದ ಪುತ್ರರು ಗಂಡುಗಲಿ ಹಾಲ ಮತದ ಹುಲಿಗಳಾಗಿರಪ್ಪ, ಹುಲಿಗಳಾಗಿರಿ.
ಹೌದು, ಇಂದಿನಿಂದ ನಾವು
ಹಾಲ ಮತದ ಗಂಡಗಲಿ ಹಾಲ.
ಹೌದು, ಇಂದಿನಿಂದ ನಾವು
ಹಾಲುಗಲಿ ಹಾಲು ಮತ್ತು ಹುಲಿಯಾಗಿರುತ್ತೇವೆ.
ರಾಮರಾಜ್, ಇನ್ನು ಮೇಲೆ ಮುಗಿಯಿತು ನಿನ್ನ ಕರ್ಮದ ಕಾರಸ್ಥಾನ. ಆ! ಜೋಡಿ ಜೋಡಿ ಮರಿಗಳಾಗಿ ಬರುತ್ತಿದ್ದರೆ ನಿನ್ನ ರುಂಡವನ್ನು ಕಡಿಯಲು. ಅಪ್ಪ, ನಾವಿನ್ನು ಹೋಗಿ ಬರುತ್ತೇವೆ, ನಮ್ಮನ್ನು ಆಶೀರ್ವಾದ.
ಮತ್ತೊಮ್ಮೆ ನಮಗಾಗಿ ಬಂತು ನಮ್ಮ ಈ ಜೀವ ಮತ್ತೊಮ್ಮೆ ನಮಗಾಗಿ.